ಮಳವಳ್ಳಿ ತಾಲೂಕಿನ ಬೆಳಕವಾಡಿ ಗ್ರಾಮದ ಗ್ರಾಮದೇವತೆ ಶ್ರೀ ಮಂದಲಕ್ಕಮ್ಮ ದೇವಸ್ಥಾನದ ಗೋಪುರದ ಮೇಲೆ ಭಾರೀ ಗಾತ್ರದ ಮರಬಿದ್ದ ಹಿನ್ನೆಲೆಯಲ್ಲಿ ಗೋಪುರಕ್ಕೆ ಹಾನಿಯಾಗಿರುವ ಘಟನೆ ಇತ್ತೀಚೆಗೆ ಜರುಗಿದೆ. ತಾಲೂಕಿನ ಬಿಜಿಪುರ ಹೋಬಳಿಯ ಬೆಳಕವಾಡಿ ಗ್ರಾಮದ ಪಕ್ಕದಲ್ಲಿರುವ ಶ್ರೀ ಮಂದಲಕ್ಕಮ್ಮ ದೇವಸ್ಥಾನದ ಬಳಿಯಿದ್ದ ಭಾರೀ ಗಾತ್ರದ ಬಾಗೆ ಮರ ಸೋಮವಾರ ರಾತ್ರಿ ದೇವಸ್ಥಾನದ ಮೇಲ್ಭಾಗದಲ್ಲಿರುವ ಗೋಪುರದ ಮೇಲೆ ಬಿದ್ದಿರುವ ಹಿನ್ನೆಲೆಯಲ್ಲಿ ದೇವಸ್ಥಾನದ ಮೇಲ್ಭಾಗಕ್ಕೆ ಅಳವಡಿಸಿದ್ದ ಎರಡು ಸಿಂಹ ಪ್ರತಿಮೆ ಹಾಗೂ ಮರದ ಭಾರಕ್ಕೆ ಗೋಪುರ ಬಿರುಕು ಬಿಟ್ಟಿದ್ದು, ಮಂಗಳವಾರ ಬೆಳಗ್ಗೆ ಯಂತ್ರದ ಮುಖಾಂತರ ಮರಗಳನ್ನು ತೆರವು ಮಾಡಲಾಯಿತು. ಘಟನಾ ಸ್ಥಳಕ್ಕೆ ನಾಡಗೌಡರ ಮಯೂರ, ಪಟೇಲರ ಎಸ್ ಮಹದೇವಸ್ವಾಮಿ ಸೇರಿದಂತೆ ಹಲವು ಸಮುದಾಯದ ಯಜಮಾನರುಗಳು ಆಗಮಿಸಿ ಪರಿಶೀಲನೆ ನಡೆಸಿದರು. ಗ್ರಾಮದೇವತೆ ಶ್ರೀ ಮಂದಲಕ್ಕಮ್ಮ ದೇವಸ್ಥಾನದ ಮೇಲೆ ಮರ ಬಿದ್ದಿರುವ ವಿಷಯ ತಿಳಿಯುತ್ತಿದ್ದಂತೆ ಗ್ರಾಮದ ಹಿರಿಯರು, ಯುವಕರು, ಮಹಿಳೆಯರು ದೇವಸ್ಥಾನದ ಬಳಿ ಬಂದು ಕುತೂಹಲದಿಂದ ನೋಡಿ ಬೇಸರ ವ್ಯಕ್ತಪಡಿಸಿದರು. ಅರ್ಚಕ ರಾಜು ಮಾತನಾಡಿ, 41 ವರ್ಷಗಳ ಹಿಂದೆ ಗ್ರಾಮದೇವತೆ ಶ್ರೀ ಮಂದಲಕ್ಕಮ್ಮ ದೇವತೆಗೆ ಹೊಸದಾಗಿ ದೇವಸ್ಥಾನವನ್ನು ನಿರ್ಮಾಣ ಮಾಡಲಾಗಿತ್ತು. ಸೋಮವಾರ ರಾತ್ರಿ ಇದ್ದಕ್ಕಿದ್ದಂತೆ ಭಾರೀ ಗಾತ್ರದ ಬಾಗೆ ಮರ ದೇವಸ್ಥಾನದ ಗೋಪುರಕ್ಕೆ ಬಿದ್ದಿರುವುದರಿಂದ ಗೋಪುರದ ಅಲ್ಲಲ್ಲಿ ಬಿರುಕು ಬಿಟ್ಟಿದ್ದು, ಇಂದು ಯಂತ್ರದ ಮೂಲಕ ಮರವನ್ನು ತೆರವು ಮಾಡಲಾಗುತ್ತಿದ್ದು, ಈ ಸಂಬಂಧ ಎಲ್ಲಾ ಕೋಮಿನ ಯಜಮಾನರುಗಳಿಗೆ ವಿಷಯ ತಿಳಿಸಲಾಗಿದೆ ಎಂದು ತಿಳಿಸಿದರು.
ರಾತ್ರಿ 7:45ರಲ್ಲಿ ಗ್ರಾಮಸ್ಥರು ಮರ ಬಿದ್ದೈತೆ ಅಂತ ಹೇಳಿದ್ರು. ಬಂದು ನಾನು ನೋಡಿದೆ. ಮೇಲೆಲ್ಲ ಹತ್ತಿ ನೋಡೋದಕ್ಕೆ ಸಿಂಹ, ಆ ಸಣ್ಣ ಪುಟ್ಟದ್ದು ಎಲ್ಲ ಆಗಿತ್ತು. ಇವತ್ತು ಬೆಳಗ್ಗೆಗೆ ಸೋಮ ಬಂದು ಅವ್ರನ್ನ ಅದನ್ನು ತೆಗೆಯೋದಕ್ಕೆ ಹೇಳಿ ಅವ್ರಿಗೆ ಕ್ರೈನು ಮತ್ತು ಅದು ಎಲ್ಲನೂ ತರಿಸಿ ಎಲ್ಲನೂ ರೆಡಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೆ ಇದು ಮಾಡ್ತಾಯಿದ್ದೀವಿ. ಸುಮಾರು ವರ್ಷದಿಂದ ಐತೆ ವಾಗಿ ಬಿದ್ದಿರೋದು.
ನಾಡಿನ ಗೌಡ್ರಿಗೆ ಮತ್ತು ಶಾಸ್ತ್ರಿಗಳಿಗೆಲ್ಲ ಹೇಳಿದ್ದೀರಾ?
ಎಲ್ಲ ಪ್ರತಿಯೊಬ್ಬರಿಗೂ ಹೇಳಿ ಅವರೇ ಬಂದು ಎಲ್ಲನೂ ಇದು ಮಾಡಿಬಿಟ್ಟು ಹೋಗಿದ್ದಾರೆ.
ಹಾಂ.